ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಡೇ ಇನ್ ಮೈ ಲೈಫ್ಗೆ ಸ್ವಾಗತ. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ವಿ. ಹಾಗೆ ಡಿಮಾರ್ಟಲ್ಲಿ ಕಿಚನ್ ಯುಟೆನ್ಸಿಲ್ ತಗೋಬೇಕು ಅಂತ ನಾವು ನಮಗೆ ನಿಯರ್ ಆಗಿರೋ ರಾಮಮೂರ್ತಿ ನಗರ ಅಲ್ಲಿರೋ ಡಿಮಾರ್ಟ್ಗೆ ಹೋದ್ವಿ. ಅಲ್ಲಿ ಕೆಲವೊಂದು ಪರ್ಚೇಸ್ ಮಾಡಿ ಹಾಗೆ ಬ್ರೇಕ್ಫಾಸ್ಟ್ಗೆ ಅಂತ ನಾವು ಹೋಗಿದ್ದು ಆಪೋಸಿಟಲ್ಲಿರುವಂತಹ ಹೋಟೆಲ್ಗೆ. ನಾವಲ್ಲಿ ಇಡ್ಲಿ ದೋಸೆ ತಿನ್ಕೊಂಡು ಮನೆಗೆ ರಿಟರ್ನ್ ಬಂದ್ವಿ. ಮನೆಗೆ ಬಂದಮೇಲೆ ಮನೆಯಲ್ಲಿರೋ ಚಿಕ್ಕ ಪುಟ್ಟ ಎಲ್ಲ ಕೆಲಸ ಮುಗಿಸಿ ಆಫ್ಟರ್ನೂನ್ ಲಂಚ್ಗೆ ಚಪಾತಿ ಹಾಗೆ ಪೆಪ್ಪರ್ ಎಗ್ ಫ್ರೈ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಲಂಚ್ ಪ್ರಿಪೇರ್ ಮಾಡ್ತಾ ನಾನು ನಿಮಗೆ ಒಂದು ಸ್ಟೋರಿ ಹೇಳಬೇಕು ಅಂತ ಅನ್ಕೋತಾ ಇದ್ದೀನಿ. ಏನಪ್ಪ ಸ್ಟೋರಿ ಅಂತ ಅನ್ಕೋತಾ ಇದ್ದೀರಾ? ಆ ಸ್ಟೋರಿ ಬಂದು ಕನ್ನಡ ನೀತಿ ಕತೆ. ಈ ಸ್ಟೋರಿ ನಿಮಗೆ ತುಂಬ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಒಂದಾನೊಂದು ಕಾಲದಲ್ಲಿ ಸತ್ಯಪುರ ಎಂಬ ಸುಂದರ ಊರಿತ್ತು. ಆ ಊರಿನ ಜನರು ಸರಳ ಜೀವನ ನಡೆಸುತ್ತಿದ್ದರು. ಸತ್ಯ ಮತ್ತು ನೀತಿಗೆ ಬಹಳ ಮೌಲ್ಯ ನೀಡುತ್ತಿದ್ದರು. ಅದೇ ಊರಲ್ಲಿ ರಾಮು ಎಂಬ ಬಡ ರೈತನ ಮಗನಿದ್ದ. ರಾಮು ಬಾಲ್ಯದಿಂದಲೂ ಸತ್ಯವಂತನಾಗಿದ್ದ. ಸುಳ್ಳು ಹೇಳುವುದಕ್ಕಿಂತ ಶಿಕ್ಷೆ ಅನುಭವಿಸುವುದು ಉತ್ತಮ ಎಂಬುದು ಅವನ ಜೀವನದ ತತ್ವವಾಗಿತ್ತು. ರಾಮುವಿನ ತಂದೆ ಕೃಷಿಕನಾಗಿದ್ದು ತಾಯಿ ಮನೆ ಕೆಲಸ ಮಾಡುತ್ತಿದ್ದರು. ಹಣ ಕಡಿಮೆ ಇದ್ದರೂ ಅವರು ಮಗನಿಗೆ ಸತ್ಯ, ಶ್ರಮ ಮತ್ತು ಶಿಸ್ತುಗಳ ಪಾಠ ಕಲಿಸುತ್ತಿದ್ದರು. ಒಂದು ದಿನ ಶಾಲೆಯಲ್ಲಿ ಶಿಕ್ಷಕರು ಮಕ್ಕಳಿಗೆ ಪರೀಕ್ಷೆ ನಡೆಸಿದರು. ಪರೀಕ್ಷೆಯ ವೇಳೆ ರಾಮುವಿನ ಪಕ್ಕದಲ್ಲಿ ಕುಳಿತಿದ್ದ ಹುಡುಗ ಉತ್ತರಗಳನ್ನು ನಕಲು ಮಾಡುತ್ತಿದ್ದ. ಅವನು ರಾಮುವಿಗೂ ಸಹಾಯ ಮಾಡು ಎಂದು ಕೇಳಿದ. ಆದರೆ ರಾಮು ನಿರಾಕರಿಸಿದ. ನಾನು ನನ್ನ ಶ್ರಮದಿಂದಲೇ ಬರೆಯುತ್ತೇನೆ ಎಂದು ಹೇಳಿದ. ಪರೀಕ್ಷೆ ಮುಗಿದ ಮೇಲೆ ಶಿಕ್ಷಕರು ನಕಲು ಮಾಡಿದ ಮಕ್ಕಳನ್ನು ಹಿಡಿದರು. ಆ ಹುಡುಗ ರಾಮುವಿನ ಮೇಲೆ ತಪ್ಪು ಹಾಕಿದ. ಶಿಕ್ಷಕರು ರಾಮುವನ್ನು ಕೇಳಿದರು. ರಾಮು ಸತ್ಯವನ್ನು ಸ್ಪಷ್ಟವಾಗಿ ಹೇಳಿದ. ಸತ್ಯ ತಿಳಿದ ಶಿಕ್ಷಕರು ರಾಮುವನ್ನು ಶ್ಲಾಘಿಸಿದರು. ಆ ದಿನ ರಾಮು ತಿಳಿದುಕೊಂಡನು, ಸತ್ಯ ಯಾವಾಗಲೂ ರಕ್ಷಿಸುತ್ತದೆ. ಈ ಸ್ಟೋರಿ ಕಂಟಿನ್ಯೂ ಮಾಡೋಕ್ಕೂ ಮುಂಚೆ ಪೆಪ್ಪರ್ ಎಗ್ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಎಗ್ ಫ್ರೈ ಮಾಡೋಕ್ಕೆ 6 ಎಗ್ಸ್ ತೊಗೊಂಡು ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. 10 ಮಿನಿಟ್ಸ್ ಬಾಯ್ಲ್ ಮಾಡಿ ಆಫ್ ಮಾಡಿ ತಣ್ಣಗಾಗೋಕ್ಕೆ ಬಿಟ್ಟು ಸಿಪ್ಪೆ ತೆಗೆದು ಹಾಫ್ ಕಟ್ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರಿಗೆ 1 ಟೇಬಲ್ ಸ್ಪೂನಷ್ಟು ಕರಿಮೆಣಸು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳು, ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಹಾಕ್ಕೊಂಡು ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ.
ಈಗ ಮಸಾಲೆಗೆ 2 ದೊಡ್ಡ ಸೈಜು ಟೊಮೆಟೊ ಹಾಗೆ ಖಾರಕ್ಕೆ ತಕ್ಕ ಹಾಗೆ ಹಸಿಮೆಣಸಿನ್ಕಾಯಿ ತೊಗೋಬೇಕು. ನಾನಿಲ್ಲಿ ಒಂದು 4 ಹಸಿಮೆಣಸಿನ ತೊಗೊಂಡಿದ್ದೀನಿ. ಹಾಗೆ 4ರಿಂದ 5 ಗೋಡಂಬಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಪುದೀನ, ಒಂದು 2 ಟೇಬಲ್ ಸ್ಪೂನಷ್ಟು ಮೊಸರು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡು ಸ್ವಲ್ಪ ಬೆಣ್ಣೆ ಹಾಕ್ಕೋತಾ ಇದ್ದೀನಿ. ಬೆಣ್ಣೆ ಕಾದ ನಂತರ ನಾವು ಏನು ಎಗ್ ಅರ್ಧ ಆಗುವಷ್ಟು ಕಟ್ ಮಾಡ್ಕೊಂಡಿದ್ವೋ ಅದನ್ನು ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಚಿಲ್ಲಿ ಪೌಡರ್, ಸಣ್ಣ ಕಟ್ ಮಾಡ್ಕೊಂಡಿರುವಂತಹ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಸಣ್ಣ ಕಟ್ ಮಾಡ್ಕೊಂಡಿರೋ ಆನಿಯನ್ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಅದೇ ಬಾಣಲಿಯಲ್ಲಿ 3ರಿಂದ 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸಣ್ಣ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಹಾಗೆ ಅದು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಬೆಂದ ನಂತರ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಮಸಾಲ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರಲ್ಲಿರುವಂಥ ಆಯಿಲ್ ಎಲ್ಲ ಕೂಡ ಸಪ್ರೇಟ್ ಆಗಬೇಕು. ಆಯಿಲ್ ಚೆನ್ನಾಗಿ ಸಪ್ರೇಟ್ ಆದಮೇಲೆ ಒಂದು 200 ಗ್ರಾಮಷ್ಟು ನೀರು ಕೂಡ ಹಾಕ್ಕೋತಾ ಇದ್ದೀನಿ. ಚೆನ್ನಾಗಿ ಕಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ದು ಆ ಎಗ್ ಕೂಡ ಹಾಕ್ಕೊಂಡು 30 ಸೆಕೆಂಡಿಂದ ಒಂದು ನಿಮಿಷ ಬಾಯ್ಲ್ ಆದರೆ ಸಾಕು, ಎಗ್ ಪೆಪ್ಪರ್ ಫ್ರೈ ರೆಡಿ ಆಗಿರುತ್ತೆ. ಇದಂತೂ ಚಪಾತಿ, ರೈಸ್, ರೋಟಿ, ಅಕ್ಕಿ ರೋಟಿ ಜೊತೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಾನೀಗ ಸ್ಟೋರಿ ಕಂಟಿನ್ಯೂ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಯುವಕನಾದ ರಾಮು ವರ್ಷಗಳು ಕಳೆದವು. ರಾಮು ದೊಡ್ಡವನಾಗಿ ಊರಿನ ಪಂಚಾಯತ್ ಕಚೇರಿಯಲ್ಲಿ ಲೆಕ್ಕಗಾರನ ಕೆಲಸಕ್ಕೆ ಸೇರಿಕೊಂಡ. ಅವನು ಕೆಲಸದಲ್ಲಿ ತುಂಬ ಪ್ರಾಮಾಣಿಕನಾಗಿದ್ದ. ಆದರೆ ಅವನ ಸತ್ಯನಿಷ್ಠೆ ಕೆಲವರಿಗೆ ಇಷ್ಟವಾಗುತ್ತಿರಲಿಲ್ಲ. ಒಂದು ದಿನ ಊರಿನ ಪ್ರಭಾವಿ ವ್ಯಕ್ತಿಯಾದ ಶೇಖರ್ ಪಂಚಾಯತ್ ಹಣದಲ್ಲಿ ಅಕ್ರಮ ಮಾಡಿದ್ದ. ಅದನ್ನು ಮುಚ್ಚಿ ಹಾಕಲು ರಾಮುವಿಗೆ ಲಂಚ ಕೊಡಲು ಪ್ರಯತ್ನಿಸಿದ. ಈ ಕಾಗದಗಳಿಗೆ ಸಹಿ ಹಾಕು, ನಿನಗೆ ತುಂಬ ಹಣ ಕೊಡುತ್ತೇನೆ ಎಂದನು. ರಾಮು ಕ್ಷಣಕಾಲ ಯೋಚಿಸಿದ. ಅವನ ಮನೆಯ ಬಡತನ, ತಾಯಿಯ ಔಷಧಿ, ತಂದೆಯ ಸಾಲ ಎಲ್ಲವೂ ನೆನಪಾಯಿತು. ಆದರೂ ಅವನು ಗಟ್ಟಿಯಾಗಿ ಹೇಳಿದ, ಕ್ಷಮಿಸಿ, ನಾನು ಸತ್ಯಕ್ಕೆ ವಿರುದ್ಧವಾಗಿ ಕೆಲಸ ಮಾಡಲಾರೆ. ಶೇಖರ್ ಕೋಪಗೊಂಡ ರಾಮುವಿನ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿಸಿದ. ರಾಮುವನ್ನು ಕೆಲಸದಿಂದ ತೆಗೆದುಹಾಕಲಾಯಿತು. ಸೊ ಇವಾಗ ರಾಮುಗೆ ಒಂದು ಕಷ್ಟದ ದಿನಗಳು ಸ್ಟಾರ್ಟ್ ಆಗುತ್ತೆ.
ರಾಮು ನಿರುದ್ಯೋಗಿಯಾಗಿ ಮನೆಗೆ ಬಂದ. ಊರಿನವರು ಕೆಲವರು ಅವನನ್ನು ದೂರವಿಟ್ಟರು. ತಾಯಿ ಕಣ್ಣೀರು ಹಾಕಿದರು. ತಂದೆ ಧೈರ್ಯ ತುಂಬಿದರು. ಮಗನೇ, ಸತ್ಯದ ದಾರಿ ಕಠಿಣವಾಗಿರಬಹುದು, ಆದರೆ ಅದು ನಿನ್ನನ್ನು ಯಾವತ್ತೂ ತಪ್ಪು ದಾರಿಯಲ್ಲಿ ಬಿಡುವುದಿಲ್ಲ. ರಾಮು ಧೈರ್ಯ ಕಳೆದುಕೊಳ್ಳಲಿಲ್ಲ. ಸತ್ಯವೇ ನನ್ನ ಆಯುಧ ಎಂದು ನಂಬಿದ. ಕೆಲವು ತಿಂಗಳ ನಂತರ ಸರ್ಕಾರದ ತನಿಖಾಧಿಕಾರಿಗಳು ಊರಿಗೆ ಬಂದರು. ಪಂಚಾಯತ್ ಲೆಕ್ಕಗಳನ್ನು ಪರಿಶೀಲಿಸಿದರು. ಶೇಖರ್ ಮಾಡಿದ ಅಕ್ರಮಗಳು ಹೊರಬಂದವು. ಎಲ್ಲ ದಾಖಲೆಗಳನ್ನು ರಾಮು ಹಿಂದೆ ಎತ್ತಿಡಿದ ಸತ್ಯವೇ ಸಾಬೀತಾಯಿತು. ಶೇಖರ್ ಬಂಧನಕ್ಕೊಳಗಾದ. ರಾಮುವನ್ನು ಮತ್ತೆ ಕೆಲಸಕ್ಕೆ ಕರೆದು ಉನ್ನತ ಹುದ್ದೆ ನೀಡಲಾಯಿತು. ಊರಿನ ಜನರು ರಾಮುವಿನ ಮುಂದೆ ತಲೆಬಾಗಿದರು. ಪಂಚಾಯತ್ ಸಭೆಯಲ್ಲಿ ಅಧಿಕಾರಿಯೊಬ್ಬರು ಹೇಳಿದರು, ಒಬ್ಬ ಸತ್ಯವಂತ ವ್ಯಕ್ತಿಯ ಧೈರ್ಯದಿಂದ ಇಡೀ ಊರು ಉಳಿಯಿತು. ರಾಮು ಊರಿನ ಮಕ್ಕಳಿಗೆ ಹೇಳುತ್ತಿದ್ದ, ಸತ್ಯ ತಕ್ಷಣ ಗೆಲ್ಲದಿರಬಹುದು, ಆದರೆ ಅದು ಎಂದಿಗೂ ಸೋಲುವುದಿಲ್ಲ. ಸುಳ್ಳು ಸುಲಭದ ದಾರಿ, ಆದರೆ ಸತ್ಯವೇ ಶಾಶ್ವತದ ದಾರಿ. ಅಂದಿನಿಂದ ಸತ್ಯಪುರ ಊರು ಮತ್ತಷ್ಟು ಗೌರವ ಪಡೆದ ಊರಾಯಿತು. ರಾಮುವಿಗೆ ಉನ್ನತ ಹುದ್ದೆ ಸಿಕ್ಕ ನಂತರವೂ ಅವನ ಜೀವನದಲ್ಲಿ ಅಹಂಕಾರ ಎಂಬುದೇ ಕಾಣಿಸಲಿಲ್ಲ. ಅವನು ಹಿಂದಿನಂತೆ ಸರಳವಾಗಿ ಬದುಕುತ್ತಿದ್ದ. ಊರಿನ ಜನರ ಸಮಸ್ಯೆಗಳನ್ನು ತನ್ನದೇ ಸಮಸ್ಯೆಯಂತೆ ನೋಡಿಕೊಳ್ಳುತ್ತಿದ್ದ. ರಾಮುವಿಗೆ ಒಂದು ಹೊಸ ಸವಾಲು ಎದುರಾಗುತ್ತದೆ. ಒಂದು ವರ್ಷ ಭಾರೀ ಬರ ಬಂತು. ಬೆಳೆ ನಾಶವಾಯಿತು. ರೈತರು ಸಾಲದ ಬಲೆಗೆ ಸಿಲುಕಿದರು. ಕೆಲವು ಮಧ್ಯವರ್ತಿಗಳು ಸರ್ಕಾರದ ಪರಿಹಾರ ಹಣವನ್ನು ಕಬಳಿಸಲು ಪ್ರಯತ್ನಿಸಿದರು. ಈ ಬಾರಿ ಅವರು ಇನ್ನೂ ಚತುರವಾಗಿ ದಾಖಲೆಗಳನ್ನು ಬದಲಾಯಿಸಿದ್ದರು. ರಾಮುವಿಗೆ ಎಲ್ಲವೂ ಗೊತ್ತಾಯಿತು. ಆದರೆ ಈ ಬಾರಿ ಒತ್ತಡ ಇನ್ನಷ್ಟು ಜಾಸ್ತಿ. ಇದರಲ್ಲಿ ಕೈ ಹಾಕಬೇಡ, ನಿನ್ನ ಹುದ್ದೆ ಹೋಗುತ್ತದೆ ಎಂದು ಸ್ನೇಹಿತರು ಎಚ್ಚರಿಸಿದರು. ರಾಮು ನಗುಮುಖದಿಂದ ಉತ್ತರಿಸಿದ, ಹುದ್ದೆಗಿಂತ ಸತ್ಯ ದೊಡ್ಡದು. ರಾಮು ಸ್ವತಃ ಹಳ್ಳಿ ಹಳ್ಳಿಗೆ ಹೋಗಿ ರೈತರನ್ನು ಭೇಟಿಯಾದ. ನಿಜವಾದ ಮಾಹಿತಿ ಸಂಗ್ರಹಿಸಿದ. ರಾತ್ರಿ ನಿದ್ರೆ ಮಾಡದೆ ದಾಖಲೆಗಳನ್ನು ಸರಿಪಡಿಸಿದ. ಕೆಲವು ಅಧಿಕಾರಿಗಳು ಅವನನ್ನು ಬೆದರಿಸಿದರು. ನಿನ್ನ ಕುಟುಂಬ ಸುರಕ್ಷಿತವಾಗಿರುತ್ತದೆಯೇ ಎಂದು ಪ್ರಶ್ನಿಸಿದರು. ಒಂದು ಕ್ಷಣ ರಾಮು ಹೆದರಿದ. ಆದರೆ ತಂದೆಯ ಮಾತು ನೆನಪಾಯಿತು. ಸತ್ಯಕ್ಕೆ ಹೆದರಿದವನು ಜೀವನದಲ್ಲೇ ಸೋತವನು. ಅವನು ಮತ್ತೆ ಧೈರ್ಯವಾಗಿ ನಿಂತ.
ರಾಮು ಸಂಗ್ರಹಿಸಿದ ಸಾಕ್ಷ್ಯಗಳನ್ನು ಸರ್ಕಾರಕ್ಕೆ ನೀಡಿದ. ಈ ಬಾರಿ ಕೇವಲ ಒಬ್ಬ ವ್ಯಕ್ತಿಯಲ್ಲ, ದೊಡ್ಡ ಜಾಲವೇ ಬಯಲಾಯಿತು. ರೈತರಿಗೆ ಪರಿಹಾರ ಹಣ ಸರಿಯಾಗಿ ತಲುಪಿತು. ಊರಿನಲ್ಲಿ ಮತ್ತೆ ನಗುಮುಖ ಮೂಡಿತು. ರೈತರು ರಾಮುವಿನ ಮನೆ ಮುಂದೆ ಸೇರಿ ಹೇಳಿದರು, ನೀನು ನಮ್ಮ ಮಗ, ನಮ್ಮ ಧ್ವನಿ. ಕೆಲ ವರ್ಷಗಳ ನಂತರ ರಾಮು ಜಿಲ್ಲಾಧಿಕಾರಿಯಾಗಿ ನೇಮಕವಾಯಿತು. ಆದರೆ ಅವನು ಎಂದಿಗೂ ತನ್ನ ಮೂಲವನ್ನು ಮರೆತಿಲ್ಲ. ಪ್ರತಿ ಶಾಲೆಗೆ ಹೋಗಿ ಮಕ್ಕಳಿಗೆ ಒಂದು ಮಾತು ಹೇಳುತ್ತಿದ್ದ: ಜೀವನದಲ್ಲಿ ಹಣ, ಹುದ್ದೆ, ಶಕ್ತಿ ಬರುವುದು ಹೋಗುವವು. ಆದರೆ ಸತ್ಯವಿದ್ದರೆ ಆತ್ಮಶಾಂತಿ ಸದಾ ಇರುತ್ತದೆ. ರಾಮು ಜಿಲ್ಲಾಧಿಕಾರಿಯಾಗಿ ನೇಮಕವಾದ ದಿನ ಊರಿನ ಜನರಿಗೆ ಹಬ್ಬದಂತಿತ್ತು. ಆದರೆ ರಾಮುವಿನ ಮನಸ್ಸಿನಲ್ಲಿ ಒಂದು ಮಾತ್ರ ಸಂತೋಷವಿರಲಿಲ್ಲ. ಈ ಹುದ್ದೆ ನನ್ನ ಸೇವೆಗೆ ಸಾಧನವಾಗಬೇಕು, ನನ್ನ ಅಹಂಕಾರಕ್ಕೆ ಅಲ್ಲ ಎಂದು ಅವನು ತನ್ನೊಳಗೆ ನಿರ್ಧರಿಸಿಕೊಂಡ. ಜಿಲ್ಲೆಯಲ್ಲಿ ದೊಡ್ಡ ಕೈಗಾರಿಕಾ ಯೋಜನೆ ಆರಂಭವಾಗಬೇಕಿತ್ತು. ಆದ್ದರಿಂದ ಉದ್ಯೋಗ ಸೃಷ್ಟಿಯಾಗುತ್ತದೆ ಎಂದು ಸರ್ಕಾರ ಹೇಳಿತ್ತು. ಆದರೆ ಯೋಜನೆಯಿಂದ ಮೂರು ಹಳ್ಳಿಗಳು ಮುಳುಗುವ ಸ್ಥಿತಿ ಎದುರಾದುದು. ಅಧಿಕಾರಿಗಳು ನಕಲಿ ವರದಿಗಳನ್ನು ತಯಾರಿಸಿ ಜನರಿಗೆ ಸಮಸ್ಯೆಯೇ ಇಲ್ಲ ಎಂದು ಮೇಲಾಧಿಕಾರಿಗಳಿಗೆ ತಿಳಿಸಿದರು. ರಾಮು ಸ್ವತಃ ಆ ಹಳ್ಳಿಗಳಿಗೆ ಭೇಟಿ ನೀಡಿದ. ವೃದ್ಧೆಯೊಬ್ಬಳು ಅವನ ಕೈ ಹಿಡಿದು ಅತ್ತಳು, ಮಗನೇ, ಈ ಮನೆ ನನ್ನ ಜೀವನ, ಸುಳ್ಳು ಬರೆಯಬೇಡ. ಆ ಕ್ಷಣದಲ್ಲಿ ರಾಮುವಿನ ಕಣ್ಣು ತುಂಬಿ ಬಂದಿತು. ರಾಮು ನಿಜವಾದ ವರದಿಯನ್ನು ಸಲ್ಲಿಸಿದ. ಅದರ ಪರಿಣಾಮವಾಗಿ ಯೋಜನೆ ತಾತ್ಕಾಲಿಕವಾಗಿ ನಿಂತಿತು. ದೊಡ್ಡ ರಾಜಕೀಯ ಒತ್ತಡ ಬಂತು. ನೀನು ಅಭಿವೃದ್ಧಿಗೆ ವಿರೋಧಿ ಎಂದು ಅವನ ಮೇಲೆ ಆರೋಪ ಮಾಡಲಾಯಿತು. ಮಾಧ್ಯಮಗಳಲ್ಲಿ ಅವನ ವಿರುದ್ಧ ಸುಳ್ಳು ಸುದ್ದಿ ಹರಡಿತು. ಅವನ ಹೆಂಡತಿ ಆತಂಕದಿಂದ ಹೇಳಿದಳು, ನಾವು ತಪ್ಪು ಮಾಡುತ್ತಿದ್ದೇವೆಯೇ? ರಾಮು ಶಾಂತವಾಗಿ ಉತ್ತರಿಸಿದ, ಸತ್ಯ ತಕ್ಷಣ ಅರ್ಥವಾಗದಿರಬಹುದು, ಆದರೆ ಒಂದು ದಿನ ಎಲ್ಲವೂ ಸ್ಪಷ್ಟವಾಗುತ್ತದೆ. ಕೆಲವು ಸ್ನೇಹಿತ ಅಧಿಕಾರಿಗಳು ದೂರ ಸರಿದರು. ಫೈಲ್ಗಳು ಅಜಾಗರೂಕವಾಗಿ ಕಾಣೆಯಾಗುತ್ತಿತ್ತು. ರಾಮು ರಾತ್ರಿ ಕಚೇರಿಯಲ್ಲಿ ಒಬ್ಬನೇ ಕುಳಿತು ಕೆಲಸ ಮಾಡುತ್ತಿದ್ದ. ಅವನು ತನ್ನ ದಿನಚರಿಯಲ್ಲಿ ಬರೆದಿದ್ದ, ಇಂದು ನಾನು ಒಬ್ಬನೇ ಇದ್ದೇನೆ, ಆದರೆ ಸತ್ಯ ನನ್ನ ಜೊತೆಯಲ್ಲಿ. ಕೆಲ ಯುವಕರು ರಾಮುವಿನ ಧೈರ್ಯ ನೋಡಿ ಮುಂದೆ ಬಂದರು. ಸಾಮಾಜಿಕ ಕಾರ್ಯಕರ್ತರು ಸತ್ಯದ ಪರವಾಗಿ ಧ್ವನಿ ಎತ್ತಿದರು. ನಿಧಾನವಾಗಿ ಜನಾಭಿಪ್ರಾಯ ಬದಲಾಯಿತು. ಸರ್ಕಾರ ಹೊಸ ಸಮಿತಿಯನ್ನು ರಚಿಸಿತು. ಪರಿಶೀಲನೆಯ ನಂತರ ರಾಮುವಿನ ವರದಿಯೇ ಸರಿ ಎಂದು ಸಾಬೀತಾಯಿತು. ಯೋಜನೆಯನ್ನು ಜನರ ಹಿತ ಕಾಪಾಡುವ ರೀತಿಯಲ್ಲಿ ಬದಲಾಯಿಸಿತು.
ಅದೇ ರಾಜಕಾರಣಿ ಒಮ್ಮೆ ರಾಮುವನ್ನು ಬೆದರಿಸುತ್ತಿದ್ದವನು ಈಗ ಅವನ ಮುಂದೆ ಮೌನವಾಗಿದ್ದ. ರಾಮು ಯಾವುದೇ ಪ್ರತೀಕಾರ ತಾಳಲಿಲ್ಲ. ತಪ್ಪು ಒಪ್ಪಿಕೊಳ್ಳುವುದು ಕೂಡ ಸತ್ಯದ ಭಾಗ ಎಂದು ಅವನು ಹೇಳಿದ. ರಾಮು ಸೇವೆಯಿಂದ ನಿವೃತ್ತಿಯಾದ ನಂತರವೂ ನಿಲ್ಲಲಿಲ್ಲ. ಅವನು ಸತ್ಯಪಥ ಎಂಬ ಮೌಲ್ಯಾಧಾರಿತ ಶಿಕ್ಷಣ ಕೇಂದ್ರ ಆರಂಭಿಸಿದ. ಅಲ್ಲಿ ಮಕ್ಕಳಿಗೆ ಕತೆಗಳ ಮೂಲಕ ಸತ್ಯ, ಪ್ರಾಮಾಣಿಕತೆ ಮತ್ತು ಧೈರ್ಯದ ಪಾಠ ಕಲಿಸುತ್ತಿದ್ದ. ಒಂದು ಮಗು ಕೇಳಿತು, ಅಣ್ಣ, ಸತ್ಯ ಹೇಳಿದರೆ ಯಾವತ್ತೂ ಕಷ್ಟವೇ ಆಗುತ್ತಾ? ರಾಮು ನಗುತ್ತಾ ಉತ್ತರಿಸಿದ, ಕಷ್ಟ ಬರುತ್ತದೆ, ಆದರೆ ಸತ್ಯವಂತರಿಗೆ ನಿದ್ರೆ ಮಾತ್ರ ಶಾಂತವಾಗಿರುತ್ತದೆ. ವರ್ಷಗಳ ನಂತರ ರಾಮು ವೃದ್ಧನಾಗಿದ್ದ. ಶಾಲೆಯ ಗೋಡೆಯ ಮೇಲೆ ಬರೆದಿದ್ದ ವಾಕ್ಯವನ್ನು ನೋಡಿ ಅವನು ನಿಂತ, ಸತ್ಯವೇ ಶಕ್ತಿ. ಅವನ ಕಣ್ಣು ಮುಚ್ಚಿಕೊಂಡರೂ ಅವನ ಕತೆ ಜನರ ಮನಸ್ಸಿನಲ್ಲಿ ಜೀವಂತವಾಗಿತ್ತು. ನಮಗೆ ಈ ಸ್ಟೋರಿಯಿಂದ ನಮಗೇನು ಅರ್ಥ ಆಯಿತು ಅಂತ ಹೇಳಿದ್ರೆ, ಸತ್ಯ ದಾರಿ ಕಠಿಣ, ಆದರೆ ಅದೇ ಮಾನವನನ್ನು ಮಹಾನ್ ಮಾಡುತ್ತದೆ. ಸತ್ಯವಂತನೊಬ್ಬ ಇದ್ದರೆ ಸಮಾಜದ ದಿಕ್ಕೇ ಬದಲಾಗುತ್ತದೆ. ಸತ್ಯದ ದಾರಿ ಕಷ್ಟಕರವಾದರೂ ಅಂತಿಮವಾಗಿ ಅದೇ ವಿಜಯವನ್ನು ತರುತ್ತದೆ. ಸತ್ಯವೇ ಶಕ್ತಿ, ಸತ್ಯವೇ ಧೈರ್ಯ. ಈ ಸ್ಟೋರಿ ನಿಮಗೆ ತುಂಬ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಹಾಗೆ ನನ್ನ ದಿನಚರಿ ಕೂಡ ಹೇಗಿತ್ತು ಅಂತ ಈ ಒಂದು ವಿಡಿಯೋ ಅಲ್ಲಿ ನೀವು ನೋಡಿದ್ದೀರಾ. ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಖಂಡಿತ ಬೇಕು. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಲಿ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತ ನಿಮ್ಗೆ ಅನ್ಸಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.